ಮೇ ಇವತ್ತು ಬರ್ತಾ ಇದ್ನಾ, ಇಪ್ಪತ್ತು ರೂಪಾಯಿ ಕೆ ಜಿ ಅಂದರು, ತಗೊಂಬಂದೆ ಹೀರೆಕಾಯಿನ. ಇದರಲ್ಲಿ ಏನು ಮಾಡ್ಕೊಡ್ತೀಯಾ?
ಹೀರೆಕಾಯಿ ಎಣ್ಣೆಗಾಯಿ.
ಹಾಂ, ಓಕೆ.
ಚೆನ್ನಾಗಿ ಹೀರೆಕಾಯಿ ತೊಗೊಂಡು ಅದನ್ನ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಎರಿಬೇಕು. ಎರೆದಾದ್ಮೇಲೆ ಒಂದು ಸೈಡಲ್ಲಿ ಆ ನಾಲ್ಕು ಭಾಗ ಸೈಡ್ ಮಾಡಿಕೊಂಡು ರೆಡಿ ಇಟ್ಕೋಬೇಕು.
ಹೀರೆಕಾಯಲ್ಲಿ ಎಣ್ಗೆ ಎಣ್ಗಾಯಿ ಮಾಡೋದು. ಎಲ್ಲರೂ ಬದನೆಕಾಯಲ್ಲಿ ಮಾಡ್ತೀವಿ, ಇದು ಹೀರೆಕಾಯಲ್ಲಿ ಮಾಡೋದು. ಈ ಥರ ಎಣ್ಗಾಯಿ ಎಲ್ಲ ಮೇಲಿನ ಸಿಪ್ಪೆ ತೆರೆದು ಆ ಥರ ಹೆಚ್ಚಿರೋ ತೋರಿಸಿದ್ನಲ್ಲ ಆವಾಗಲೇ, ಆ ಥರ. ಇದಕ್ಕೆ ಈರುಳ್ಳಿ, ಸ್ವಲ್ಪ ಕೊಬ್ಬರಿ, ಬೆಳ್ಳುಳ್ಳಿ ಮತ್ತು ಸಾಂಬಾರು ಪುಡಿ ಮತ್ತು ಸ್ವಲ್ಪ. ಈಗ ಒಂದು ಸೈಡ್ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರ್ರಿ. ಮತ್ತು ಇದು ಒಗ್ಗರಣೆ ಕರಿಬೇವು ಇದು. ಇದಕ್ಕೆ ಈಗ ನಾವು ಮಸಾಲೆ ಹಾಕಿ ತುಂಬಬೇಕು. ಈಗ ತೋರಿಸ್ತಾರಮ್ಮ ಅಮ್ಮ. ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀವಿ. ಈ ಥರ ರುಣ್ಣಕ್ಕೆ ರುಬ್ಬಿಟ್ಕೊಂಡಿರ್ರಿ ಮಸಾಲೆನ. ಮೆಣಸಿನ್ಕಾಯಿ ಮಿಕ್ಸ್ ಮಾಡಿಲ್ಲ, ಅದನ್ನೇ ಹಾಕ್ತೀವಿ. ಈ ಥರ ತುಂಬಬೇಕು. ಈಗ ಹಸಿ ಈರುಳ್ಳಿಗೆ ನಾವು ರುಬ್ಬಿದಂತಹ ಸಾಂಬಾರು ಇದು ರ ಮಸಾಲೆ ಇತ್ತಲ್ಲ, ಈ ಮಸಾಲೆನ ಸುರಿದು ಮತ್ತು ಎಣ್ಣೆನ ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡಿದ್ದಾರೆ. ಈಗ ಇದೇ ಥರ ಹಿಂಗೆ ಕಟ್ ಮಾಡ್ಕೊಂಡಿರೋ ಫೋರ್ ಪೀಸ್ ಥರ ಅದಕ್ಕೆ ತುಂಬ್ತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ದೊಡ್ಡ ಮೆಣಸಿನ್ಕಾಯಿನೂ ಸಹ ಇದಕ್ಕೆ ಹಾಕ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ಈಗ ಒಂದು ಪಾನ್ ಇಟ್ಕೊಂಡಿದ್ದೀನಿ. ಈ ಪಾನ್ ಕಾದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು, ಅದಕ್ಕೆ ಒಗ್ಗರಣೆ ಕೊಡಬೇಕು. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಅದು ಚಟಪಟ ಅಂದಮೇಲೆ ಕರಿಬೇವು ತುಂಬಿಡ್ಕೊಂಡಿರೋದನ್ನ ಇದಕ್ಕೆ ಸುರಿಬೇಕು. ಇವಾಗ ಇಟ್ಕೊಂಡಿದ್ದು ಮಿಕ್ಸಿನ ಸ್ವಲ್ಪ ನೀರನ್ನ ಅದನ್ನೇ ಹಾಕ್ಬೇಕು ಅದಕ್ಕೆ. ಈಗ ಒಂದು ಲಿಡ್ನ ಸ್ವಲ್ಪ ಬೇಯೋವರೆಗೂ ಬಿಡಬೇಕದು, ಸ್ವಲ್ಪ ಬೇಯಲಿ. ಲಿಡ್ ಮುಚ್ಚಿದ್ದೀನಿ. ಇನ್ನೂ ಸ್ವಲ್ಪ ಬೇಯಬೇಕಿದು. ಸ್ವಲ್ಪ ಕೆಳಗೆ ಮೇಲೆ ಮಾಡಬೇಕು, ಇಲ್ಲಾಂದರೆ ಸೀದೋಗ್ಬಿಡ್ತೈತೆ ನೋಡ್ಕೊಳ್ಳಿಲ್ಲ ಅಂದ್ರೆ. ಸ್ವಲ್ಪ ಹುಣಸೆಹಣ್ಣ ನೆನಾಕಿಟ್ಟಿರ್ಬೇಕು ನೀರಲ್ಲಿ. ಇದನ್ನು ರಸನ ಹಾಕ್ಬೇಕು. ಆಮೇಲೆ ಸ್ವಲ್ಪ ಬೆಲ್ಲ ಬೇಕಾಗುತ್ತೆ. ಇದೇನೋ ಬೆಂದ ತಕ್ಷಣ ಕಲರ್ ಚೇಂಜ್ ಆಗುತ್ತಂತೆ ನಮ್ಮ ಮಮ್ಮಿ ಹೇಳಿದರು. ಕಲರ್ ಚೇಂಜ್ ಆದಷ್ಟು ಬೆನ್ ಬೇಯುತ್ತಂತೆ. ಒಂದ್ಸಲ ಚೆಕ್ ಮಾಡೋಣವಾ? ನೋಡ್ರಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಇದು. ನಿಮಗೆ ಅಲ್ಲಿ ಕಾಣುತ್ತಾ ಇಲ್ಲ, ವಿಡಿಯೋಲಿ ಗೊತ್ತಾಗ್ತಿಲ್ಲ, ಬಟ್ ಇಲ್ಲಂತೂ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಓ ಓಕೆ, ಬೆಂದಿದೆ ಚೆನ್ನಾಗಿ. ಹಾಂ, ಈಗ ಬೆಂದಾದ್ಮೇಲೆ ಟೊಮೊಟೊ ಹಾಕ್ಬೇಕು. ಫಸ್ಟೇ ಹಾಕ್ಬಾರ್ದು, ಇಲ್ಲಾಂದರೆ ಬೇಯಲ್ಲ.
ಬೆಲ್ಲ ಬೆಲ್ಲ
ಸ್ವಲ್ಪ ಹುಣಸೆ ರಸನ ಹಾಕ್ತಾಯಿದ್ದೀವಿ, ಬೆಲ್ಲ.
ಆಪ್ಷನಲ್ಲು, ಬೆಲ್ಲ ತಿನ್ನಲ್ಲ ಅನ್ನೋರು ನೀವು ಸ್ಕಿಪ್ ಮಾಡ್ಕೋಬೋದು. ಸಲ ಮಿಕ್ಸ್ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ.
ಒಂದು ಸಣ್ಣ ಉರಿಯಾಗೆ ಇಡಬೇಕು.
ಒಂದು ಸಲ ಮಾಡಿ ನನಗೆ ಕಮೆಂಟ್ ಹಾಕಿ. ಹಾಗೆ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ. ಎಲ್ಲ ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಉಪ್ಪು ಇದೆಯೋ ಇಲ್ಲೋ, ಟೇಸ್ಟ್ ಹೇಗಿದೆ ಅಂತ ಒಂದು ಸ್ವಲ್ಪ ನೋಡ್ಕೊಳ್ಳಿ. ಏನಾದ್ರು ಕಮ್ಮಿ ಆದರೆ ಹಾಕ್ಕೋಬೋದು. ಅಲ್ಲಿಗೆ ಏನು ಹೀರೆಕಾಯಿ ಪಲ್ಯ ರೆಡಿ. ಎಣ್ಗಾಯಿ, ಹೀರೆಕಾಯಿ ಎಣ್ಗಾಯಿ, ಸಾರಿ ಪಲ್ಯ ಅಲ್ಲ, ಹೀರೆಕಾಯಿ ಎಣ್ಗಾಯಿ ಚಪಾತಿ ಜೊತೆ ಸರ್ವ್ ಮಾಡ್ತಾ ಇದ್ದರೆ ವಾಹ್, ಸೂಪರಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಈಗ ಬಿಸಿ ಚಪಾತಿ ಜೊತೆ ಸರ್ವ್ ಮಾಡ್ತಾ ಇದ್ದರೆ ಪಲ್ಯ ತುಂಬಾ ಸೂಪರಾಗಿರುತ್ತೆ.
ಆ ರುಬ್ಬ ಮಿಶ್ರಣಕ್ಕೆ ನೀವು ಇನ್ನು ಗೋಡಂಬಿ ಬಾದಾಮಿ ಹಾಕಿ ತುಂಬ ಚೆನ್ನಾಗಿರುತ್ತೆ. ಅದು ಹಾಕಿದ್ದೆ, ಬಟ್ ಸ್ಕಿಪ್ ಆಗಿದೆ ಅದು ವಿಡಿಯೋ, ಹಂಗಾಗಿ ಹೇಳ್ತಾ ಇದ್ದೀನಿ. ತುಂಬಾ ಟೇಸ್ಟಾಗಿ ತುಂಬ ಸೂಪರಾಗಿತ್ತು. ಅನ್ನಕ್ಕೂ ಸಹ ರಸಪಲ್ಯ ಥರ ಚೆನ್ನಾಗಿರುತ್ತೆ. ಎಲ್ಲರಿಗೂ ಶುಭವಾಗಲಿ.